ಮಾತಾಡದೆ ದಿವಸ ಇಲ್ಲ. ನಿಮ್ಮ ಸರ್ಕಾರ ನಾವು ಪ್ರಾರಂಭಿಸಿದೆವು, ನಿಮ್ಮ ಸರ್ಕಾರ ಅದರ ಬಗ್ಗೆ ಐದು ವರ್ಷದಲ್ಲಿ ನಿಮಗೆ ಏನೂ ಮಾಡಲಿಕ್ಕೆ ಆಗಲಿಲ್ಲ. ಅತಿರಥರು ಮಾ ಅತಿ ಮಹಾರಥರೆಲ್ಲ ಮೇಯರಾದ್ರಿ. ನಾವೆಲ್ಲ ನಾವು ಹೇಳಿದೆವು ನಾವು ಸಹಕಾರ ಮಾಡ್ತೇವೆ ಅಂತ. ಈಗ ಅದು ಡೆಂಗ್ಯೂನ ಕೇಂದ್ರವಾಗಿದೆ. ಈಗ ಉರ್ವ ಮಾರ್ಕೆಟ್ ಆಗಲಿ, ಅದರ ಪರಿಹಾರ ಕೂಡ ಸರಿಯಾಗಿ ಆಗಲಿಲ್ಲ. ಭಾಳಷ್ಟು ರಸ್ತೆಗಳು ಸ್ಮಾರ್ಟ್ ಸಿಟಿಯ, ಇವತ್ತು ಸ್ಮಾರ್ಟ್ ಸಿಟಿ ಅಂತ ಹೇಳ್ತೇವೆ. ಇಲ್ಲಿ ಪಂಪ್ವೆಲ್ ಮಂಗಳೂರು ರಸ್ತೆ, ಅಲ್ಲಿ ಒಂದು ಸ್ಟೇಟ್ ಬ್ಯಾಂಕಿನಿಂದ ಮಾರ್ಗನ್ಸ್ ಗೇಟ್ ಆಗಿ ನ್ಯಾಷನಲ್ ಹೈವೇ ತಲುಪುವಂಥ ರಸ್ತೆ ಮೂರು ವರ್ಷ ಆಯಿತು. ಒಂದು ಮೇನ್ ರೋಡ್ ಮುಖ್ಯ ರಸ್ತೆಯನ್ನು ಮೂರು ವರ್ಷ ಆಯಿತು ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಕೆಲಸ ಮಾಡ್ತಿದ್ದೀರಿ. ಜನರಿಗೆ ಹೈವೇಯಿಂದ ಹೋಗುವಂಥ ಮೂಲ ರಸ್ತೆ ಬಂದರು, ನಮ್ಮ ಮೀನುಗಾರಿಕಾ ಬಂದರಿಗೆ ಹೋಗುವಂಥದ್ದು ಮೂರು ವರ್ಷ ಆಯಿತು. ಅದರ ಅಂಡರ್ ಪಾಸ್ ವ್ಯವಸ್ಥೆ, ರೈಲ್ವೆ ಮಂತ್ರಿ ನಿಮ್ಮದು, ರಾಜ್ಯ ಸರ್ಕಾರ ನಿಮ್ಮದಿತ್ತು. ಈಗ ಹೊಸತಾಗಿ ನಿಮ್ಮ ಎಂ ಪಿ ಇದ್ದರು, ಈಗ ಮಗದೊಮ್ಮೆ ಹೊಸ ಎಂ ಪಿ ಬಂದಿದ್ದಾರೆ. ನಿಮ್ಮ ರೈಲ್ವೆಗೆ ನಮ್ಮದೇ ರಾಜ್ಯದ ಮಂತ್ರಿ ಇದ್ದಾರೆ. ಅದಾಯಿತು. ಆ ರಿವರ್ ಫ್ರಂಟ್ ಇವತ್ತು ಸ್ಮಾರ್ಟ್ ಸಿಟಿ ಅಂದರೆ ಆ ಸ್ಮಾರ್ಟ್ ಸಿಟಿದು ಮೂಲ ಇದೆ ರಿವರ್ ಫ್ರಂಟ್. ಆ ರಿವರ್ ಫ್ರಂಟ್ ಇದು ಒಂದು ಕಿಲೋಮೀಟರ್ ಮಾಡುವಂತಹ ವ್ಯವಸ್ಥೆ ನಿಮ್ಮದೇ ಆಗಲಿಲ್ಲ. ನೀವು ಆಡಳಿತ ಮಾಡೋದು ಜನರಿಗೋಸ್ಕರವಾ ಅಲ್ಲ ನಿಮಗೋಸ್ಕರವಾ? ನೀವು ಬಹಳಷ್ಟು ಹಿರಿಯವರಿದ್ದೀರಿ, ನೀವೇನು ಆಡಳಿತ ಮಾಡ್ತಿದ್ರಿ ಮೇಯರ್ ಅವರೇ? ಯಾವುದು ರಸ್ತೆ ನೀವು ಕಂಪ್ಲೀಟ್ ಮಾಡಿಕೊಟ್ರಿ? ಯಾವುದು ಮಾರ್ಕೆಟ್ ನೀವು ಕಂಪ್ಲೀಟ್ ಮಾಡಿಕೊಟ್ರಿ? ಪ್ರೇಮಾನಂದ್ ಶೆಟ್ರು ಬಹಳ ಹಿರಿಯವರು, ಅವರ ಭಾಗ್ಯದಲ್ಲಿ ಆರು ತಿಂಗಳು ಎಕ್ಸ್ಟ್ರಾ ಮೇಯರ್ ಆಗುವ ವ್ಯವಸ್ಥೆ ಆಯಿತು. ಅಲ್ಲಿ ಒಂದು ಮಂಗಳದೇವಿಯಲ್ಲಿ ಶುಕ್ರವಾರ ಹೋಗುವಾಗ ಆ ರಸ್ತೆ ಇಡೀ ಬ್ಲಾಕ್. ನಾನು ಅಲ್ಲಿ ಒಂದು ಪ್ರತಿ ಶುಕ್ರವಾರ ಹೋಗುವಂಥವು. ಆ ಮಂಗಳದೇವಿ ದೇವಸ್ಥಾನದಿಂದ ಕಾಶಿ ಹೈಸ್ಕೂಲ್ವರೆಗೆ ಬ್ಲಾಕ್ ಇರುತ್ತೆ ಪ್ರತಿ ಒಂದು ಎರಡು ಮೂರು ಗಂಟೆ. ಅಲ್ಲಿ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮತ್ತು ಬಸ್ ಟರ್ಮಿನಲ್ ಮಾಡಲಿಕ್ಕೆ ನೀವು ಇಳಿದ್ರಿ, ಯೋಜನೆ ಮಾಡಿದ್ರಿ. ಏನು ನೀವು ಪೇಪರಲ್ಲಿ ದೊಡ್ಡ ನಿಮ್ಮ ಶಾಸಕರಿಬ್ಬರು ಖಾಲಿ ಮಾಧ್ಯಮದಲ್ಲಿ ಇದು ಮಾಡಲಿಕ್ಕೆ ಮಾತ್ರವಾ? ಅದು ಆ ಯೋಜನೆ ಏನಾಯಿತು? ಆ ಯೋಜನೆ ಆಗ್ತಿದ್ರೆ ಇವತ್ತು ಆ ರೋಡ್ ಬ್ಲಾಕ್ ಆಗ್ತಿರ್ಲಿಲ್ಲ. ನಮ್ಮ ಹಿರಿಯ ಮೇಯರ್ ಅವರವರು ಆ ಸಂದರ್ಭದಲ್ಲಿ ಅದನ್ನು ನೀವು ಕಂಟಿನ್ಯೂ ಮಾಡಿದ್ದೀರಾ. ಯಾವುದಾದ್ರೂ ಒಂದು ಪ್ರಾಜೆಕ್ಟ್, ಯಾವುದೇ ಪ್ರಾಜೆಕ್ಟ್ ಇಲ್ಲಿ ನಿಮ್ಮ ಆಡಳಿತದಲ್ಲಿ ಕಂಪ್ಲೀಟ್ ಆಗಲಿಲ್ಲ. ನಿಮ್ಮ ಆಡಳಿತ ಇರುವಾಗ ಜನರಿಗೆ ಹೊರೆ ಆಗ್ತದೆ. ನೀವು ಮೊನ್ನೆ ಸದನದಲ್ಲಿ ನಾವು ಇಲ್ಲಿ ಬಂದು ಕಾಫಿ ಕುಡಿದು ಹೋಗ್ಲಿಕ್ಕೆ ಇರುವಂಥವರ, ನಾವು ನಿಮ್ಮನ್ನು ಎಚ್ಚರಿಸ್ತೇವೆ, ಇದರ ಬಗ್ಗೆ ಮಾತಾಡ್ತೇವೆ. ಸೊ ಕೌನ್ಸಿಲಿಂದ ಹೊರಗೆ ಹೋದ್ಮೇಲೆ ನೀವು ಮಾಡುವುದಂತ ಏನಿಲ್ಲ. ಮೇಯರವರೇ, ನಾವು ನಿಮ್ಮ ಹತ್ರ ಹೇಳುದು, ನೀವು ಫೋನ್ ಇನ್ ಕಾರ್ಯಕ್ರಮ ಮಾಡ್ತೀರಿ, ಎಷ್ಟು ಅದರ ಸೊಲ್ಯೂಷನ್ ಕೊಟ್ಟಿದ್ದೀರಿ? ಅದು ಬಿಡಿ, ಈಗ ಪತ್ರಿಕೆಯಲ್ಲಿ ಮಾತ್ರ ನಿಮ್ಮ ಪೌರುಷವ? ನೀವು ಒಂದು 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 ಪ್ರಾಜೆಕ್ಟ್ ನೀವು ಹೇಳಿ. ನಮ್ಮ ಸ್ಮಾರ್ಟ್ ಸಿಟಿಯ ಮೂಲ ಇದು, ಆ ರಿವರ್ ಫ್ರಂಟ್, ಅದರಲ್ಲಿ ರೆವೆನ್ಯೂ ಜನರೇಟ್ ಆಗ್ತಿತ್ತು, ಜಾಬ್ ಕ್ರಿಯೇಷನ್ ಆಗ್ತಿತ್ತು. ಏನ್ ಮಾಡಿದ್ರಿ? ಆ ವಾಟ್ಸಪ್ಗಳಲ್ಲಿ ಬರ್ತಾ ಉಂಟು, ನಮಗೆ ನಾಚಿಕೆ ಆಗ್ತದೆ. ಇಲ್ಲಿ ನಾವು ಬಂದು ಮಾತಾಡ್ತೇವೆ. ಕಳೆದ ಸಲ ನಿಮ್ಮ ಪ್ರೊಸೀಡಿಂಗ್ಸ್ ನೋಡಿ, ನಾವು ಡೆಂಗಿ ಬಗ್ಗೆ ಮಾತಾಡಿದೆವು, ಏನ್ ಮಾಡಿದಿರಿ? ಮೂರು ಮೀಟಿಂಗ್ ಕರೆದ್ರಿ ನೀವು. ಏನು ಜನರ ಆರೋಗ್ಯದ ಮೇಲೆ, ಪ್ರಾಣದ ಮೇಲೆ ನೀವು ಆಟ ಆಡುವುದಾ? ಸ್ಪ್ರೇಯರ್ ಕೊಡ್ತೀರಾ ಅಂತ ಹೇಳಿದ್ರಿ, ಒಂದು ಪ್ರತಿ ಪ್ರತಿ ವಾರ್ಡಿಗೆ ಒಂದು ಸ್ಪ್ರೇಯರ್ ಕೊಡ್ತೇನೆ ಅಂತ ಹೇಳಿದ್ರಿ, ಎಲ್ಲಿ ಕೊಟ್ರಿ ನೀವು? ಎಲ್ಲ ಮೆಡಿಕಲ್ ಕಾಲೇಜ್ ಹತ್ರ ನೀವು ಮಾತಾಡ್ತೀರಿ, ನಾವೆಲ್ಲರೂ ಹಿರಿಯ ಸದಸ್ಯರು ಬಂದೆವು, ನೀವು ಮಾತಾಡ್ತೀರಿ ಅಂತ ಹೇಳಿದ್ರಿ. ಮ್ಯಾನೇಜ್ಮೆಂಟ್ ಹತ್ರ ಎಲ್ಲ ಇನ್ಸ್ಟಿಟ್ಯೂಷನ್ ಅನ್ನು ಇನ್ವಾಲ್ವ್ ಮಾಡಿ ಅಂತ ಹೇಳಿದೆ. ಡಿಗ್ರಿ ಕಾಲೇಜ್, ಇನ್ಸ್ಟಿಟ್ಯೂಷನ್, ಮೆಡಿಕಲ್ ಕಾಲೇಜನ್ನು ಅವೇರ್ನೆಸ್ ಮಾಡಿ. ಡೆಂಗಿ ಬರೋದು ಶುದ್ಧ ನೀರಿನಿಂದ.
ಪೂಜ್ಯ ಮೇಯರ್ ಅವರೇ,
ಈಗ ಪ್ರತಿಪಕ್ಷ
ಅಲ್ಲ, ಅವರು ಪೂರಕ ಪೂರಕವಾಗಿ ಮಾತಾಡ್ತಾ ಇದ್ದಾರೆ.
ಕದ್ರಿ ಕದ್ರಿ ಮಾರ್ಕೆಟಿನ ಬೇಸ್ಮೆಂಟ್ ಇವತ್ತು ಕದ್ರಿ ಮಾರ್ಕೆಟಿನ ಬೇಸ್ಮೆಂಟ್ ಇವತ್ತು ಡೆಂಗ್ಯೂ ಮಾಸ್ಕಿಟೋ ಬ್ರೀಡಿಂಗ್ ಕೇಂದ್ರವಾಗಿದೆ.
ಅಲ್ಲ,
ಈಗ ಮೀಡಿಯಾದವರನ್ನು ನೀವು ಕರ್ಕೊಂಡು ಹೋಗಿ ಅಲ್ಲಿ ಇವತ್ತು ಮೊಣಕಾಲುವರೆಗೆ ನೀರು ನಿಂತಿದೆ. ಏನ್ ಮಾಡ್ತಾ ಇದ್ರಿ ಇಷ್ಟು ಸಲ ನೀವು? ನೀವು ಒಮ್ಮೆ ಆದ್ರೂ ವಿಸಿಟ್ ಮಾಡಿದ್ರೆ ಅಲ್ಲಿಗೆ? ಮೇಯರ್ ಆಗಿದ್ದುಕೊಂಡು ನೀವು ವಿಸಿಟ್ ಮಾಡಿದ್ರ ಈ ಡೆಂಗ್ಯೂ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಮಾರ್ಕೆಟ್ಗೆ ಅಲ್ಲಿ ನೀರು ನಿಲ್ತಾ ಇದೆಯಾ ಇಲ್ವಾ ಅಂತ ಹೇಳುವಂತ ನೋಡುವ ಬಗ್ಗೆ ಒಮ್ಮೆ ನೀವು ವಿಸಿಟ್ ಮಾಡಿದ್ದಿದೆಯಾ?
ಓಕೆ ಇರ್ಬಾರ್ದು, ಓಕೆ ಇರ್ಬಾರ್ದು.
ತೋರಿಸಿ ನೀವು. ಇವತ್ತು ಕದ್ರಿ ಮಾರ್ಕೆಟ್ಗೆ ಈಗ ಹೋಗಿ ನೀವು, ಈ ಸದನ ಈ ಪರಿಷತ್ತಿನ ಸಭೆ ಮುಗಿದ ತಕ್ಷಣ ನೀವು ಅಲ್ಲಿಗೆ ಹೋಗಿ ನೋಡಿ ಅಲ್ಲಿ ಎಷ್ಟು ನೀರು ನಿಂತಿದೆ ಅಂತ. ಬ್ರೀಡಿಂಗ್ ಆಗ್ತಾ ಇದೆ ಅಲ್ಲಿ. ಅಧಿಕಾರಿಗಳು ಏನು ಮಾಡ್ತಾ ಇದ್ರು?
ಮಾನ್ಯ ಮೇಯರ್ ಅವರೇ,
ಈ ಅಧಿಕಾರಿಗಳು ಸುಮ್ಮನೆ ಇದ್ದಾರೆ. ಎಲ್ಲದಕ್ಕೂ ನೀವು ಆನ್ಸರ್ ಮಾಡ್ತೀರಿ. You are defending your officers.
ಮಾಡಿದ್ದೇನೆ ಅಂತ ಹೇಳಿ.
ಡೆಂಗ್ಯೂ ಬಗ್ಗೆ ಮೇಯರ್ ಅವರೇ, ಮಲೇರಿಯಾ ಸಾಂಕ್ರಾಮಿಕ ರೋಗ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತ ಏಳರಿಂದ ಮಂಗಳೂರು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪರಿಸರಿಸುವ ಸಂದರ್ಭದಲ್ಲಿ ನಾವು ಹೆಚ್ಚಿನ ಅಂಶ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಎಂ ಪಿ ಡಬ್ಲ್ಯೂ ಅವರನ್ನು ಅರವತ್ತು ಜನರನ್ನು ಇಲ್ಲಿ ನೇಮಕ ಮಾಡಿದ್ದೇವೆ. ಅದರ ಉದ್ದೇಶ ಮಲೇರಿಯಾವನ್ನು ನಿರ್ಮೂಲನೆ ಮಾಡಲಿಕ್ಕೆ. ಆ ಎಂ ಪಿ ಡಬ್ಲ್ಯೂ ಏನು ನಾವು ತೆಕ್ಕೊಂಡ ನಂತರ ಒಂದು ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಕೆಲಸವನ್ನು ನಮ್ಮ ಕಳೆದ ಬಾರಿಯ ಮೀಟಿಂಗ್ನಲ್ಲಿ ನವೀನ್ ಡಿಸೋಜ, ವಿನಯ್ ರಾಜರವರು, ನಮ್ಮ ಪ್ರತಿಪಕ್ಷ ನಾಯಕ ರಾವ್ರವರೆಲ್ಲ ಪ್ರಸ್ತಾಪ ಮಾಡಿದ್ರು. ಏನು ಹೇಳಿದರೆ, ನಾವು ತಾವು ಡಾಟಾವನ್ನು ಮಾಡಬೇಕು, ಈ ಡೆಂಗ್ಯೂವನ್ನು ನಿರ್ಮೂಲನೆ ಮಾಡಲಿಕ್ಕೆ ಒಂದು ಪ್ರಮುಖ ಕಾರಣವಾಗಿ ನಾವು ತಾವು ಡಾಟಾವನ್ನು ಮಾಡಿದರೆ ಅದರಿಂದಾಗಿ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ವ್ಯಾಪ್ತಿಯಲ್ಲಿ ಎಷ್ಟು ಡೆಂಗ್ಯೂ ಪ್ರಕರಣ ಇದೆ ಎಂದು ನಮ್ಮ ಗಮನಕ್ಕೆ ಬರ್ತದೆ. ಇಲ್ಲಿ ಆ್ಯಪ್ ಆ್ಯಪ್ ಈಗ ಇಲ್ಲಿ ಏನು ಏನಾಗಿದೆ ಹೇಳಿದರೆ, ನಾವು ನಮಗೆ ಒಂದು ಕಳೆದ ಎರಡು ಮೀಟಿಂಗ್ನಲ್ಲಿ ನಾವು ಪ್ರಸ್ತಾಪ ಮಾಡಿದ್ದೆವು. ಮಂಗಳೂರು ಮಹಾನಗರ ಪಾಲಿಕೆಯ ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ನಮ್ಮ ವೈದ್ಯಕೀಯ ಕಾಲೇಜ್ ಇರ್ಬೋದು, ಇತರ ಸಂಸ್ಥೆಗಳನ್ನು ನಮ್ಮ ವೈದ್ಯರನ್ನು ಸೇರಿಸಿಕೊಂಡು ಇದನ್ನು ನಿರ್ಮೂಲನೆ ಮಾಡಲಿಕ್ಕೆ ತಾವು ಕ್ರಮವನ್ನು ಕೈಗೊಳ್ಳಬೇಕಾಗಿ ಹೇಳಿದ್ದೆವು. ಮೂರು ವೈದ್ಯರ ತಂಡವನ್ನು ರಚನೆ ಮಾಡಲಿಕ್ಕೆ ತಮಗೆ ಆದೇಶವನ್ನು ನಮ್ಮ ಮೀಟಿಂಗ್ನಲ್ಲಿ ನಮ್ಮ ಎಲ್ಲ ಸದಸ್ಯರು ತಮ್ಮ ಸಲಹೆಯನ್ನು ಕೊಟ್ಟಿದ್ದರು. ಈಗಾಗಲೇ ಬ್ಲೀಡಿಂಗ್ ಬರ್ತಕ್ಕಂಥ ಅನೇಕ ಕೆಲವೊಂದು ಪ್ರದೇಶಗಳ ಬಗ್ಗೆ ಇದರಲ್ಲಿ ಮೇಯರ್ ಅವರೇ ತಾವು ತೆಗೆದುಕೊಂಡ ಕ್ರಮ ಅಂದರೆ ಪರಿಣಾಮಕಾರಿಯಾಗಿರಬೇಕು. ಯಾವಾಗಲೂ ಈಗ ಡೆಂಗ್ಯೂ ಆರಂಭವಾಗಿದೆ. ಈಗ ನವೀನ್ ಡಿಸೋಜರ್ ಅವರು ಮೊನ್ನೆ ಸಭೆಯಲ್ಲಿ ಪ್ರಸ್ತಾಪ ಮಾಡಿದರು, ಒಂದು ಸ್ಪ್ರೇಯರ್ ಅವರನ್ನು ಟೆಂಡರ್ ಪ್ರಕಾರ ಟೆಂಡರ್ ಮೂಲಕ ತೆಗೆದುಕೊಂಡು ಹೆಚ್ಚಿನ ಸ್ಪ್ರೇಯರ್ ಇರ್ತಕ್ಕಂಥ ಈಗ ಒಂದು ವಾರ್ಡಿಗೆ ಒಂದು ಸ್ಪ್ರೇಯರ್ ಆಗಿ ತಾವು ನಿಯುಕ್ತಿಗೊಳಿಸಬೇಕು. ಯಾಕೆಂದರೆ ಈಗ ಈ ಡೆಂಗ್ಯೂ ಆರಂಭವಾಗಿದೆ, ಇದನ್ನು ನಿರ್ಮೂಲನೆ ಮಾಡಲಿಕ್ಕೆ ಈ ಒಂದು ವರ್ಷದಲ್ಲಿ ತಾವು ನಿರ್ಮೂಲನೆ ಮಾಡಬೇಕು. ಇಲ್ಲದಿದ್ದರೆ ಇದು ಹತ್ತು ವರ್ಷ ಹೋದರೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಗ್ತದೆ. ಇದು ಆರಂಭಿಕ ಹಂತದಲ್ಲಿ ನಾವು ಅದನ್ನು ನಿರ್ಮೂಲನೆ ಮಾಡಬೇಕು. ಫಾಗಿಂಗ್ ಮಿಷಿನ್ ಇರ್ಬೋದು, ಸ್ಪ್ರೇಯರ್ಸ್ ಇರ್ಬೋದು, ಇದನ್ನು ತಾವು ಟೆಂಡರ್ ಮುಖಾಂತರ ಇಲ್ಲಿ ನಿಯುಕ್ತಗೊಳಿಸಿ. ಇದೊಂದು ನಮ್ಮ ನಗರದ ಏನು ಮೂಲಭೂತ ಸೌಕರ್ಯಕ್ಕಿಂತ ಹೆಚ್ಚಿನ ಜವಾಬ್ದಾರಿ ಇರ್ತಕ್ಕಂಥ ಕೆಲಸ. ಆದರೆ ಇದು ನಿರಂತರವಾಗಿರಬೇಕು. ಇದು ಒಂದು ಒಂದು ತಿಂಗಳು ಎರಡು ತಿಂಗಳು ಮಾಡಿದರೆ ಸಾಲದು. ಇದನ್ನು ನಿರ್ಮೂಲನೆ ಮಾಡಲಿಕ್ಕೆ ನಿರಂತರವಾಗಿ ಈ ಕೆಲಸ ಆಗುವಂಥ ರೀತಿಯಲ್ಲಿ ಪರಿಣಾಮಕಾರಿಯಾಗಿ, ಇದು ನಾನು ಮತ್ತೊಮ್ಮೆ ಒತ್ತಿ ಹೇಳ್ತೇನೆ, ಪರಿಣಾಮಕಾರಿಯಾಗಿ ಒಂದು ವರ್ಷದಲ್ಲಿ ಕೆಲಸ ಮಾಡಿದರೆ ಇನ್ನು ಒಂದು ಎರಡು ವರ್ಷದಲ್ಲಿ ಡೆಂಗ್ಯೂ ಬರಲಿಕ್ಕೆ ಚಾನ್ಸ್ ಇಲ್ಲ. ಇಲ್ಲ ಇಲ್ಲದ್ರೆ ಮಲೇರಿಯಾದಾಗೆ ಇದು ಹತ್ತು ಹದಿನೈದು ವರ್ಷದ ಮುಂದುವರಿದರೆ ನಮ್ಮ ನಗರದ ಜನರಿಗೆ ಬಹಳಷ್ಟು ಸಮಸ್ಯೆ ಆಗ್ತದೆ.
ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಒಟ್ಟು ಹತ್ತು ಉಪ ಆರೋಗ್ಯ ಕೇಂದ್ರ ಇದೆ. ನಾವು ಈಗಾಗಲೇ ಸುರತ್ಕಲ್ ವೆಸ್ಟ್, ಸುರತ್ಕಲ್ ಈಸ್ಟ್, ಕಾಟಿಪಳ್ಳ ಒಂದು, ಕಾಟಿಪಳ್ಳ ಎರಡು, ಕಾಟಿಪಳ್ಳ ಮೂರು, ಇಡ್ಯ ಈಸ್ಟ್ ಒಟ್ಟಿಗೆ ಆರು ವಾರ್ಡನ್ನು ಒಳಗೊಂಡಂತೆ ಅದು ಏರಿಯಾ ಸುರತ್ಕಲ್, ದೊಡ್ಡಕೊಪ್ಲ, ಮಾರಿ ಮಾರಿಗುಡಿ, ಕಾಟಿಪಳ್ಳ ಒಂದರಿಂದ ಒಂಬತ್ತು ಬ್ಲಾಕ್ ತನಕ ಡಾಕ್ಟರ್ ಎಂ ವಿ ಶೆಟ್ಟಿ ಕಾಲೇಜಿನ ನರ್ಸಿಂಗ್ ಸ್ಟೂಡೆಂಟಿನ ಜೊತೆಗೆ ಸುಮಾರು ಇಪ್ಪತ್ತೆಂಟು ಸ್ಟೂಡೆಂಟ್ ಅಲ್ಲಿ ಪ್ರತಿಯೊಂದು ಮನೆ ಮನೆಯ ಸಂಪರ್ಕವನ್ನು ಮಾಡ್ತಾ ಇದ್ದಾರೆ. ಸುಮಾರು ಹನ್ನೊಂದು ಸಾವಿರದ ಆರುನೂರ ಎಂಬತ್ತ ಏಳು ಮನೆಯನ್ನು ಸಂಪರ್ಕ ಮಾಡಿದ್ದಾರೆ. ಸುಮಾರು total number of source found ಅಂದರೆ ಮೂವತ್ತೈದು ಸಾವಿರದ ಆರುನೂರ ಇಪ್ಪತ್ತ ಎಂಟು ಏನು ಟೋಟಲ್ ಸೋರ್ಸ್ ಆಫ್ ಫೌಂಡ್ ಆಗಿದೆ. ಮತ್ತು total number of positive in source ಅಂದರೆ ಒಂದು ಸಾವಿರದ ಐನೂರ ಮೂವತ್ತೆರಡು ಅದರಲ್ಲಿ ಪಾಸಿಟಿವ್ ನಮಗೆ ಸಿಕ್ಕಿದೆ. ಟೋಟಲ್ ನಂಬರ್ ಆಫ್ ಹೌಸಸ್ ಒಟ್ಟಿಗೆ ಒಂಬೈನೂರ ಐವತ್ತ ಆರು. ಹಾಗೆಯೇ ಯನ್ನಪ್ಪಯ್ಯ ನರ್ಸಿಂಗ್ ಕಾಲೇಜ್ ಅವರು ಕುಳಾಯಿ ಬೈಕಂಪಾಡಿ ಏರಿಯಾ ಮತ್ತು ಇಂಡಸ್ಟ್ರಿಯಲ್ ಏರಿಯಾದ್ದು ಸುಮಾರು ಮೂವತ್ತೆರಡು ಸ್ಟೂಡೆಂಟ್ ಮನೆ ಮನೆಗೆ ಸಂಪರ್ಕವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಹತ್ತು ಸಾವಿರದ ಇನ್ನೂರ ತೊಂಬತ್ತ ಎರಡು ಮನೆಯನ್ನು ಸಂಪರ್ಕ ಮಾಡಿದ್ದಾರೆ. ಅದರಲ್ಲಿ ನಮಗೆ ಪಾಸಿಟಿವ್ ಅನ್ನ ಕುಳಾಯಿ, ಕೈಬಟ್ಟಲ್ ಮತ್ತು ಅಥೇನ ಹಾಸ್ಪಿಟಲ್, ಆನೆಗುಂಡಿ ಈ ಪ್ರದೇಶದಲ್ಲಿ ಮನೆ ಮನೆಯ ಸಂಪರ್ಕವನ್ನು ಮಾಡಿದ್ದಾರೆ. ಒಟ್ಟು ಹತ್ತು ಸಾವಿರ.